ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹ DGP ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ನೀಡಲಾಗಿದೆ. ರಾಜ್ಯ ಸರ್ಕಾರದಿಂದ ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್. ಹಾಗೆ ಸೂಪರಿಂಟೆಂಡೆಂಟ್ ಬಳಿಕ ಡಿಜಿಪಿಗೆ ನೋಟಿಸ್ ಸಂಕಷ್ಟ ಎದುರಾಗಿರುವಂತದ್ದು. ರಾಜಾತಿಥ್ಯ ಸಂಬಂಧ ಉತ್ತರ ನೀಡುವಂತೆ ನೋಟಿಸ್ ಅನ್ನ ನೀಡಿದೆ ಸಿಎಸ್. ಹಾಗೆ ಜೈಲಿನಲ್ಲಿ ಅಕ್ರಮ ಚಟುವಟಿಕೆಗಳ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ Darshan ಮತ್ತು ರೌಡಿ ಶೀಟರ್ಗಳ ರಾಜಾತಿಥ್ಯದ ಫೋಟೋ ವೈರಲ್ ಆಗಿದೆ. ಹೀಗಾಗಿ ಜೈಲಿನಲ್ಲಿ ಖೈದಿಗಳ ಬಳಿ ಸಿಗರೇಟ್, ಮೊಬೈಲ್ ಹೇಗೆ ಬರ್ತಾ ಇದೆ, ಅವರಿಗೆ ಮೊಬೈಲ್, ಸಿಗರೇಟ್ ಆಗಿರ್ಬೋದು, ನಿಷೇಧಿತ ವಸ್ತುಗಳು ಹೇಗೆ ಆರೋಪಿಗಳಿಗೆ ಸಿಗ್ತಾ ಇದೆ, ವಿಚಾರಣಾಧೀನ ಕೈದಿ ದರ್ಶನ್ಗೆ ಈ ವ್ಯವಸ್ಥೆ ಹೇಗೆ ಸಿಕ್ತು, ಜೈಲಿನಲ್ಲಿ ಸುಧಾರಣೆ ಸಂಬಂಧ ಏನು ಕ್ರಮವನ್ನ ತೆಗೆದುಕೊಂಡಿದ್ದೀರಾ, ಈ ರೀತಿಯಾಗಿ ಎಲ್ಲಾ ಪ್ರಶ್ನೆಗೆ ಉತ್ತರವನ್ನ ಕೊಡುವಂತೆ DGP ಮಾಲಿನಿ ಕೃಷ್ಣಮೂರ್ತಿಗೆ ಇದೀಗ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇಲ್ಲಿ ಹೀಗಾಗಿ ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಏನು ಸಿಗ್ತಾ ಇತ್ತು, ಆ ಒಂದು ಫೋಟೋ ಆಗಿರ್ಬೋದು, ತುಣುಕಾಗಿರ್ಬೋದು, Darshan ಮೊಬೈಲ್ ನಲ್ಲಿ ವಿಡಿಯೋ ಕಾಲ್ ನಲ್ಲಿ ಮಾತನಾಡಿರುವಂತದ್ದಾಗಿರ್ಬೋದು, ಈ ಎಲ್ಲಾ ನಿಟ್ಟಿನಲ್ಲಿ ಇದೀಗ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಕಾರಾಗೃಹ DGP ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಜಾರಿಯಾಗಿದೆ. ಅಷ್ಟೇ ಅಲ್ಲದೆ ಜೈಲಿನಲ್ಲಿ ಖೈದಿಗಳ ಬಳಿ ಸಿಗರೇಟ್ ಹೇಗೆ ಬರ್ತಾ ಇದೆ, ಹೇಗೆ ಸಿಗ್ತಾ ಇದೆ ಅವರಿಗೆ, ಹಾಗೆ ಮೊಬೈಲ್ ಬಳಕೆಗೆ ಅವಕಾಶ ಹೇಗೆ ಸಿಕ್ತು ಅನ್ನುವಂಥದ್ರ ಬಗ್ಗೆ ಇದೀಗ ಪ್ರಶ್ನೆಯನ್ನ ಮಾಡಲಾಗಿದೆ. ಅದರ ಜೊತೆಗೆ ವಿಚಾರಣಾಧೀನ ಖೈದಿ ದರ್ಶನ್ಗೆ ಇಷ್ಟೆಲ್ಲ ವ್ಯವಸ್ಥೆಗಳು, ರಾಜಾತಿಥ್ಯ ಹೇಗೆ ಸಿಗ್ತಾ ಹೋಯ್ತು ಅನ್ನುವಂಥದ್ರ ನಿಟ್ಟಿನಲ್ಲಿ ಇದೀಗ DGP ಮಾಲಿನಿ ಕೃಷ್ಣಮೂರ್ತಿಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಹಾಗೆ ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಗಿರುವಂತದ್ದು. ಅಷ್ಟೇ ಅಲ್ಲದೆ ಈ ಸಂಬಂಧ ಉತ್ತರವನ್ನ ನೀಡುವಂತೆ ಕೂಡ DGP ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಜೈಲಿನಲ್ಲಿ ಸುಧಾರಣೆ ಸಂಬಂಧ ಏನು ಕ್ರಮವನ್ನ ಕೂಡ ತೆಗೆದುಕೊಂಡಿದ್ದೀರಾ ಅನ್ನುವಂಥದ್ರ ಬಗ್ಗೆ ಕೂಡ ಇದೀಗ ಪ್ರಶ್ನೆಯನ್ನ ಕೇಳಲಾಗಿರುವಂತದ್ದು. ಹೀಗಾಗಿ ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ಏನು ರಾಜಾತಿಥ್ಯ ಸಿಗ್ತಾ ಇತ್ತು, ಹೀಗಾಗಿ ಅಲ್ಲಿದ್ದಂತಹ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಒಂದ್ ರೀತಿಯಾಗಿ ಇದೀಗ ಸಂಕಷ್ಟಕ್ಕೆ ಗುರಿಯಾಗ್ತಾ ಇದೆ. ಇದು ಎಲ್ಲರೂ ಕೂಡ ಉತ್ತರವನ್ನ ಕೊಡಬೇಕಾಗಿದೆ. ಇದಕ್ಕೆ ಹೇಗೆ ಇಂಥ ಸೌಲಭ್ಯಗಳು ಅಲ್ಲಿನ ಆರೋಪಿಗಳಿಗೆ, ದರ್ಶನ್ಗೆ ಸೇರಿದಂತೆ ಇಂಥ ಸೌಲಭ್ಯಗಳು ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ಇದೀಗ ನೋಟಿಸ್ ಅನ್ನ DGP ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಜಾರಿಯಾಗಿದೆ. ನಟ Darshan ಅವರ ಒಂದು ಫೋಟೋ ರಿಲೀಸ್ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ ಜೈಲಿನ ಒಳಗಡೆ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಕುಳಿತುಕೊಂಡು ಕೈಯಲ್ಲಿ ಕಾಫಿ ಮಗ್ ಹಾಗೆ ಒಂದು ಕೈಯಲ್ಲಿ ಸಿಗರೇಟ್ ಅನ್ನ ಹಿಡ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ದಂತ ಫೋಟೋ. ಅದಾದ ಬೆನ್ನಲ್ಲೇ ಮತ್ತೊಂದು ವಿಡಿಯೋ ರಿಲೀಸ್ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ Darshan ಅವರು ವಿಡಿಯೋ ಕಾಲ್ ಮೂಲಕ ಹೊರಗೆ ಇದ್ದಂತ ವ್ಯಕ್ತಿಯ ಜೊತೆ ಮಾತನಾಡಿರುವಂತಹ ಒಂದು ತುಣುಕು. ಈ ಎಲ್ಲವನ್ನ ಇಟ್ಕೊಂಡು ಈ ರೀತಿಯಾದಂತಹ ಸೌಲಭ್ಯಗಳು ಹೇಗೆ ಸಿಕ್ತು ಅಂತ ಇದೀಗ ಕಾರಾಗೃಹ DGP ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಜಾರಿಯಾಗಿದೆ.